Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 66 2094. ಹೌದು ಸ್ನೇಹಿತರೆ, KA 66 ಬಂದು ನಿಮಗೆ ತರೀಕೆರೆ ARTO registration ಇರುತ್ತೆ. ಚಿಕ್ಕಮಗಳೂರು ಮತ್ತು ತರೀಕೆರೆ ARTO registration ಇರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2019 ಮಾಡಲ್, 20 ರಿಜಿಸ್ಟ್ರೇಷನು, ಮಾರುತಿ ಸೂಪರ್ ಕ್ಯಾರಿ ಟರ್ಬೋ. ಹೌದು, ಮಾರುತಿ ಸೂಪರ್ ಕ್ಯಾರಿ ಟರ್ಬೋ ಡೀಸೆಲ್ ಇಂಜಿನ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಓನರ್ಶಿಪ್ ಬಂದು ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ. ನೋಡ್ಬೋದು ನಿಮ್ಮ ಮುಂದೆ ಗಾಡಿ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿರೋದು. ಈ ಗಾಡಿ ಬಂದು ನಿಮಗೆ 100% ಒರಿಜಿನಲ್ ವೆಹಿಕಲ್ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ಏನೂ ಆಗಿರೋದಿಲ್ಲ. ಫುಲ್ಲಿ 100% ಒರಿಜಿನಲ್ ವೆಹಿಕಲ್ಲು. ಹಾಗೆ ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು, ಯಾವ ಥರ ನೀಟ್ ಕಂಡೀಷನಲ್ಲಿ ಇದೆ ಅಂತ. ಮತ್ತು ಇದರಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಕೂಡ ಇರುತ್ತೆ ವೆಹಿಕಲಲ್ಲಿ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೂ ನಿಮಗೆ ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತೀನಿ. ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು, fully original, fully button new ಟೈರೇ ಆಗಿರುತ್ತೆ. ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ನಿಮಗೆ ಫುಲ್ಲಿ ಒರಿಜಿನಲ್, ಫುಲ್ ಬಟನ್ನ ಬ್ಯಾಕ್ ಒರಿಜಿನಲ್ ಟೈರೇ ಇರುತ್ತೆ. ಹಾಗೂ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಯ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು. ಒಂದು ಡೆಂಟ್ ಕೂಡ ಇರೋದಿಲ್ಲ, ಆ ಥರ ಕಂಡೀಷನಲ್ಲಿದೆ. ಹಾಗೂ ಈ ಗಾಡಿಯ ನೀವು ರೈಟ್ನ ಬ್ಯಾಕ್ ಟೈರ್ ಕೂಡ ಫುಲ್ಲಿ ಬ್ರ್ಯಾಂಡ್ ನ್ಯೂ ಟೈರ್ ಕೂಡ ಚೆಕ್ ಮಾಡ್ಕೊಳ್ಬೋದು. ನಿಮಗೆ ಕಾಣ್ತಿರ್ಬೋದು ಫುಲ್ ಬಟನ್ ಬ್ಯಾಕ್. ಹಾಗೆ ಫ್ರಂಟ್ನ ಟೈರ್ ಕೂಡ ಚೆಕ್ ಮಾಡ್ಕೊಬೋದು, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿ ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ಚೆಕ್ ಮಾಡ್ಕೊಳ್ಬೋದು. ಸೂಪರ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ರೂಫ್ ಟಾಪ್ ಕೂಡ ಚೆಕ್ ಮಾಡಿ ಯಾವ ಥರ ನೀಟ್ ಕಂಡೀಷನಲ್ಲಿ ಇದೆ ಅಂತ. ಕ್ಯಾಬಿನ್ ಇನ್ನರ್ ಕೂಡ ನೋಡ್ಬೋದು, ತುಂಬ ನೀಟ್ ಕಂಡೀಷನ್ ಇದೆ. ಶೋರೂಮ್ ಸೀಟ್ ಕುಷನಿಂಗಲ್ಲಿ ಇರುತ್ತೆ ಇನ್ನು ವೆಹಿಕಲ್ಲು. ಅಂಡರ್ ಕೂಡ ನೋಡ್ಬೋದು, ಲೋವರ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಮೂರು ಮೂರು ಮ್ಯಾಟ್ ಹಾಕಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಇದು ನೋಡ್ಬೋದು ಯಾವ ಥರ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್. ಹಾಗೂ ಈ ಗಾಡಿಯ ರೀಡಿಂಗ್ ಕೂಡ ತೋರಿಸ್ಕೊಡ್ತೀನಿ. ಈ ಗಾಡಿಯ ರೀಡಿಂಗ್ ಬಂದು ನಿಮಗೆ 48,000 ಚಿಲ್ಲರೆ ಓಡಿರುತ್ತೆ ವೆಹಿಕಲ್ಲು. ಚೆಕ್ ಮಾಡ್ಕೊಳ್ಬೋದು ನೀವು, 48,000 ಕಿಲೋಮೀಟ್ರು ಕೂಡ ಕಾಣ್ತಿರ್ಬೋದು. ಹಾಗೂ ಈ ಗಾಡಿಯ ಒಮ್ಮೆ ನಿಮಗೆ ಇಂಜಿನ್ ಕೂಡ ತೋರಿಸ್ಕೊಡೋ ಪ್ರಯತ್ನ ಪಡ್ತೀನಿ.
ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ ಓನರು. ಇಂಜಿನ್ ಕಂಡೀಷನ್ ಕೂಡ ನೋಡ್ಬೋದು ನೀವು, ಇನ್ನೊಮ್ಮೆ ಕ್ಲೀನಾಗಿ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ತುಂಬ ಬ್ಯೂಟಿಫುಲ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್. ಯಾವುದೇ ಥರ ನಿಮಗೆ ಡ್ಯಾಮೇಜ್ ಇರೋದಿಲ್ಲ. ಚಾಸಿ ನಂಬರ್ ಕೂಡ ತೋರಿಸ್ಕೊಡ್ತೀನಿ. ಚಾಸಿ ನಂಬರ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಹಾಗೂ ಈ ಗಾಡಿಯ ಇನ್ನರ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಬಿಲ್ಲೆ ಕೂಡ ಚೆಕ್ ಮಾಡ್ಕೊಳ್ಬೋದು. ಇದು ಕೂಡ ನೀಟ್ ಕಂಡೀಷನಲ್ಲೇ ಇರುತ್ತೆ. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳೋದಾದರೆ ನಿಮಗೆ, Suzuki Super Carry KA 66 2094, 2019 ಮಾಡಲು, 20 registration, single owner, FC, insurance ಕೂಡ ಫ್ರೆಶಲ್ಲಿರುತ್ತೆ, ಆಲ್ ಒರಿಜಿನಲ್ ಟೈರ್ಸು. ಮತ್ತು ಈ ಗಾಡಿ, ಸಾರಿ, ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗದಲ್ಲಿರುತ್ತೆ. ಶಿವಮೊಗ್ಗದ ಯಾವ ಸಿಟಿಯಲ್ಲೇ ಇರುತ್ತೆ. ನಿಮಗೆ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಲೋನ್ಗೆ ಬೇಕಾದ document Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಿಮಗೆ ಈ ಗಾಡಿಗೆ ಲೋನ್ ಆಗುತ್ತೆ. ಸಿಬಿಲ್ ಕೂಡ ಚೆನ್ನಾಗಿರಬೇಕು. ಹಾಗೂ ಈ ಗಾಡಿಗೆ ನಿಮಗೆ 3 ಲಕ್ಷ ಲೋನ್ ಆಗುತ್ತೆ. ವ್ಯವಹಾರ ಎಷ್ಟಿಗೆ ಆಗುತ್ತೋ ಅದು ಬಾಕಿದ್ದು ಡೌನ್ ಪೇಮೆಂಟ್ ಕೊಡಬೇಕಾಗತ್ತೆ. ಹಾಗೂ ಈ ಗಾಡಿಯ ಹೆಚ್ಚಿನ ಮಾಹಿತಿಯಾಗಿ ಡಿಸ್ಪ್ಲೇಲಿ ಕಾಣ್ತಿರೋ 7204297142 ಈ ನಂಬರ್ಗೆ ಕಾಲ್ ಮಾಡಿ ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ನೋಡ್ಬೋದು ಯಾವ ಥರ ನೀಟ್ ಕಂಡೀಷನಲ್ಲಿ ಇದೆ ಅಂತ. ಹಾಗೂ ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನೀವು ಶಿವಮೊಗ್ಗಕ್ಕೂ ಕೂಡ ಬಂದು ಈ ಗಾಡಿಯ ಟೆಸ್ಟ್ ಡ್ರೈವ್ ಕೂಡ ನೋಡಿ, ನೀವು ಕೂಡ ಈ ಗಾಡಿಯ ಕೂಡ ನೀವು ಪಡ್ಕೊಳ್ಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಸೂಪರ್ ಕಂಡೀಷನಲ್ಲಿ ಇರುತ್ತೆ. ಈ ವಿಡಿಯೋದಲ್ಲಿ ಕನೆಕ್ಟ್ ಆಗಿದ್ದಕ್ಕೆ ಧನ್ಯವಾದಗಳು ಹೇಳ್ಕೊಳ್ತಾ, ನಿಮಗೆ ಮತ್ತು ಈ ಗಾಡಿಯ ಡೀಟೇಲ್ಸ್ಗಾಗಿ ನೀವು ಕಾಲ್ ಮಾಡಿ ತಿಳ್ಕೊಳ್ಬೇಕು. ಇನ್ನು ನಿಮಗೆ ಯಾವ್ದಾರ ವೆಹಿಕಲ್ಸ್ ನೀಡಿದರೆ ಆ ಗಾಡಿಯ ನೇಮ್ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಆ ಗಾಡಿ ಅವೈಲಬಿಲಿಟಿ ಮಾಡಿಕೊಡೋ ನಿಮಗೆ ಪ್ರಯತ್ನ ಪಡ್ತೀವಿ. ಹೀಗೆ ಇನ್ನು ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.